ಇನ್ನೊಂದ್ ಕಡೆ ಪೊಲೀಸ್ ಠಾಣೆಗೆ Pavithra Gowda ಕರೆತಂದಂತಹ ಖಾಕಿ ಮಹಿಳಾ ಸಾಂತ್ವನ ಕೇಂದ್ರದಿಂದ ಪೊಲೀಸ್ ಠಾಣೆಗೆ ಶಿಫ್ಟ್ ಮಾಡಲಾಗಿದೆ. ಸೊ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಈಗ ಪೊಲೀಸರು ಕರೆತಂದಿದ್ದಾರೆ. ಠಾಣೆಯಲ್ಲಿ Pavithra Gowda ವಿಚಾರಣೆ ನಡೆಸಿರುವಂತಹ ಖಾಕಿ ಆಕೆಯ ವರ್ಷ ನಿನ್ನೆ ಒಂದಷ್ಟು ವಿಚಾರಗಳನ್ನ ಕೇಳಿದ್ದಾಗಿದೆ. ಜೊತೆಗೆ ಆರೋಪಿ ಪವಿತ್ರ ಗೌಡಗೆ ಬಟ್ಟೆಯನ್ನ ಕೂಡ ಅವರ ಸಂಬಂಧಿಕರು ತಂದಿದ್ದಾರೆ. ಪೊಲೀಸ್ ಠಾಣೆಗೆ Pavithra Gowda ಕರೆತಂದಂತಹ ಖಾಕಿ. ಸೊ ಈಗ ಬಟ್ಟೆಯನ್ನ ತಂದಿರುವಂತಹ ಬ್ಯಾಗ್ ನೋಡ್ತಾ ಇದ್ರೆ ಆಕೆಗೆ ಧರಿಸೋದಕ್ಕೆ ಬಟ್ಟೆಯನ್ನ ತರಲಾಗಿದೆ. ಸೊ ರೇಣುಕಾಸ್ವಾಮಿ ಎನ್ನುವ ಚಿತ್ರದುರ್ಗದ ಯುವಕ ಆತ ಸಾವನ್ನಪ್ಪಿರುವಂತಹ ವಿಚಾರ, ಅಶ್ಲೀಲ ಮೆಸೇಜ್ ಅನ್ನ ಕಳಿಸಿದ್ದ, ಅದಾದ್ಮೇಲೆ ಆತನನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಡು ಬರಲಾಯಿತು, ಇಲ್ಲಿ ಶೆಡ್ನಲ್ಲಿ ಏನಾಯಿತು, ಇದೆಲ್ಲ ವಿಚಾರಗಳು ಈಗ ನಿಮ್ಮ ಮುಂದಿದೆ. ಸೊ ಠಾಣೆಯಲ್ಲಿ Pavithra Gowda ವಿಚಾರಣೆ ನಡೆಸಿರುವಂತಹ ಖಾಕಿ ಈಗ ಬಟ್ಟೆಯನ್ನ ತರಲಾಗಿದೆ. ಆರೋಪಿ ಪವಿತ್ರ ಗೌಡಗೆ ಅವರ ಸಂಬಂಧಿಕರು ಬಟ್ಟೆ ತಂದಿದ್ದಾರೆ. ಒಂದು ರೀತಿ ಮುಗಿಯದ ಕಥೆ ಇದು. ಆಲ್ಮೋಸ್ಟ್ ಶುರುವಾಗಿದ್ದು ಈ ಪತ್ನಿಗೆ ಹೊಡೆದಂತಹ ಸಂದರ್ಭ ಎರಡ್ ಸಾವಿರದ ಹನ್ನೊಂದು. ಸೊ ಅಲ್ಲಿಂದ ಬೇರೆ ಬೇರೆ ಕಾಂಟ್ರವರ್ಸಿಗಳು ದರ್ಶನ್ ಸುತ್ತ ಸುತ್ತಲೇ ಇವೆ. ಅದು ಮೈಸೂರಿನ
ವೀರೇಶ್ ಪ್ರೀ ಸ್ಕೂಲ್ ಬಿಸ್ನೆಸ್ ಮಾಡಿ ಹತ್ತು ಲಕ್ಷಕ್ಕೂ ಹೆಚ್ಚು ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಘಟನೆ ಇರ್ಬೋದು, ನಿರ್ಮಾಪಕರಿಗೆ ಬೈದಂಥ ವಿಚಾರ ಇರ್ಬೋದು. ಸೊ ಹೀಗೆ ಒಂದಷ್ಟು ವಿವಾದಗಳು ದರ್ಶನ್ ಸುತ್ತ ಸುತ್ತನೇ ಇವೆ. ಇದು ಈ ಬಾರಿ ಒಬ್ಬ ವ್ಯಕ್ತಿಯ ಪ್ರಾಣನೇ ಹೋಗಿದೆ. ಇದು ಕೂಡ ದರ್ಶನ್ ಸುತ್ತ ಈಗ ಬಿಗಿ ಆಗ್ತಾ ಇದೆ. ಸೊ ನಾವು ಗಮನಿಸ್ತಾ ಇದ್ದೀವಿ ಈಗ ಏನೇನು ಆಗ್ತಿದೆ ಇವತ್ತಿನ ಬೆಳಗ್ಗೆ ಅಂತ. ಜೊತೆಗೆ ನಿನ್ನೆ ರಾತ್ರಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲ್ಸ್ ಅನ್ನ ನೀಡ್ತಾ ಇರೋದು. ಮಹಿಳಾ ಸಾಂತ್ವನ ಕೇಂದ್ರದಿಂದ ಈಗ ಪೊಲೀಸ್ ಠಾಣೆಗೆ ಶಿಫ್ಟ್ ಮಾಡಲಾಗಿದೆ. ಸೊ ರಾತ್ರಿ ಅಲ್ಲಿ ತಂಗೋದಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು ಪವಿತ್ರ ಗೌಡಗೆ. ಸೊ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಈಗ ಶಿಫ್ಟ್ ಮಾಡಲಾಗಿದೆ. ಸೊ ಠಾಣೆಯಲ್ಲಿ Pavithra Gowda ವಿಚಾರಣೆ, ಈ ಮೆಸೇಜ್ ಏನ್ ಬಂದಿತ್ತು, ಯಾರು ಕಳಿಸಿದ್ದು, ಯಾವಾಗ ನಿಮಗೆ ತಿಳಿಸಿದ್ ಯಾರು, ನೀವೇ ನೋಡಿದ್ರ ಅಥವಾ ಬೇರೆ ಯಾರಾದರೂ ಇಂಥ ಒಂದು ಕಮೆಂಟ್ಗಳು ಬಂದಾಗ ನಿಮಗೆ ಹೇಳಿದ್ರ, ಇದೆಲ್ಲದ್ರ ಬಗ್ಗೆ ಕೂಡ ಮೆಸೇಜ್ ಸಹಜವಾಗಿ ಅವರೇ ನೋಡಿರ್ತಾರೆ, ಅದು ಪ್ರೈವೇಟ್ ಆಗಿರೋದ್ರಿಂದ. ಆದರೆ ಈ ಕಮೆಂಟ್ ವಿಚಾರ ಕೂಡ ಇದೆ, ಆತ ನಿರಂತರವಾಗಿ ಕಮೆಂಟ್ ಮಾಡ್ತಾ ಇದ್ದ ಅನ್ನೋದು ಕೂಡ, ಜೊತೆಗೆ ಏನಂತ ಕಮೆಂಟ್ ಮಾಡಿರುವಂಥ ವಿಚಾರ, ಇಂಥ ಹಲವಾರು ಪ್ರಶ್ನೆಗಳಿರುತ್ತೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಸೇರಿ ಹದಿಮೂರು ಮಂದಿ ಆರು ದಿನ ಪೊಲೀಸ್ ಕಸ್ಟಡಿಗೆ. ಮಹಿಳಾ ಸಾಂತ್ವನ ಕೇಂದ್ರಕ್ಕೆ Pavithra Gowda ಶಿಫ್ಟ್ ಆಗಿರೋದು. ಸೊ ಇಂದಿನಿಂದ ಸಾಕ್ಷ್ಯ ಕಲೆ ಹಾಕಲಿರುವಂತಹ ಪೊಲೀಸರು. ಕೃತ್ಯ ನಡೆದಂತಹ ಸ್ಥಳದಲ್ಲಿ ಆರೋಪಿಗಳ ಸ್ಥಳ ಮಹಜರು ಸಾಧ್ಯತೆ. ಕೊಲೆಯಾದಂತಹ ಸ್ಥಳ, ಮೃತದೇಹ ಎಸೆದಂತಹ ಸ್ಥಳದಲ್ಲಿ ಈಗ ಮಹಜರು ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಚಿತ್ರದುರ್ಗಕ್ಕೂ ಆರೋಪಿಗಳನ್ನ ಕರೆದೊಯ್ಯುವಂತಹ ಸಾಧ್ಯತೆ ಇದೆ.
ಕೃತ್ಯಕ್ಕೆ ಬಳಸಿದ್ದ ವೆಪನ್ಗಳನ್ನ ವಶಕ್ಕೆ ಪಡೆಯಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಸೊ ಇದುವರೆಗೆ ಪೊಲೀಸರು ಅವರ ಕಾರ್ಯವೈಖರಿಯನ್ನು ನೋಡಿದ್ರೆ ಇಡೀ ರಾಜ್ಯದ ಜನ ಉತ್ತಮವಾದಂಥ ಕೆಲಸ ಆಗ್ತಿದೆ ಅಂತ, ಇದು ಹೀಗೆ ಮುಂದುವರಿಯುತ್ತೆ ಅನ್ನೋ ವಿಶ್ವಾಸ ಇದೆ. ನಮ್ಮ ಪ್ರತಿನಿಧಿ ರಾಚಪ್ಪ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ರಾಚಪ್ಪ, ಈಗ ದರ್ಶನ್ ವಿಚಾರವಾಗಿ ದರ್ಶನ್ ಗ್ಯಾಂಗ್ ಈಗ ಪೊಲೀಸ್ ಕಸ್ಟಡಿಯಲ್ಲಿರೋದು. ಸೊ ರಾತ್ರಿ ಯಾವ ರೀತಿ ಕಳೆಯಲಾಯಿತು, ಜೊತೆಗೆ ಇವತ್ತು ಬೆಳಗ್ಗೆ ಏನೇನು ಡೆವಲಪ್ಮೆಂಟ್ ಆಗ್ತದೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ರಾಚಪ್ಪ?
Avinash, Renukaswamy kidnap and murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್, Pavithra Gowda ಸೇರಿ ಒಟ್ಟು ಹದಿಮೂರು ಜನರ ಬಂಧನ ಆಗಿರುವಂಥದ್ದು. ಅಂದ್ರೆ ಎಲ್ಲ ಒಂದ್ ಕಡೆಗೆ ಪೊಲೀಸ್ ಇಲಾಖೆಯ ಮೇಲೆ ಜನರಿಗೆ ನಂಬಿಕೆ ಬರುವಂತ ಕೆಲಸ ಸದ್ಯಕ್ಕೆ ಈ ಪ್ರಕರಣದಲ್ಲಿ ಆಗಿದೆ. ಯಾಕಂತಂದ್ರೆ ಬೇರೆ ಬೇರೆ ಸನ್ನಿವೇಶದಲ್ಲಿ ದೊಡ್ಡವರನ್ನ ರಕ್ಷಣೆ ಮಾಡುವಂತಹ ಸಾಕಷ್ಟು ಪ್ರಕರಣಗಳನ್ನ ನಾವು ನೋಡಿದ್ದೀವಿ. ಆದ್ರೆ ಈ ಪ್ರಕರಣದಲ್ಲಿ ಹಾಗಾಗ್ಲಿಲ್ಲ. ಅಂದ್ರೆ ನಟ ದರ್ಶನನ್ನ ಬೆಳಿಗ್ಗೆ ಹೋಗಿ ಅವರನ್ನ ಪಿಕ್ ಮಾಡಿಕೊಂಡು ನಂತರ ಕರೆ ತಂದು ಅವರನ್ನ ಬಂಧನ ಮಾಡಿ ಈಗ ವಿಚಾರಣೆ ಕೂಡ ಮಾಡ್ತಾ ಇರುವಂತದ್ದು. ಈಗ ಪೊಲೀಸರ ಮುಂದೆ ಇರುವಂತಹ ಸವಾಲು ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡೋದಕ್ಕೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಯನ್ನ ಕಲೆ ಹಾಕುವಂಥದ್ದು, ಆ ಎಲ್ಲಾ ಕೆಲಸವನ್ನ ಕೂಡ ಈಗ ಸದ್ಯಕ್ಕೆ ಪೊಲೀಸರು ಮಾಡ್ತಾ ಇರುವಂತದ್ದು. ಆದರೂ ಕೂಡ ಪ್ರಮುಖವಾಗಿ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆತದಿಂದ ಹಿಡಿದು ಬೆಂಗಳೂರಲ್ಲಿ ಅವ್ರನ್ನ ಇರಿಸಿ ಹಲ್ಲೆ ಮಾಡಿದ್ದು, ಅದಾದ ನಂತರದಲ್ಲಿ ಅವರು ಮೃತಪಟ್ಟ ನಂತರದಲ್ಲಿ ಬಾಡಿ ಡಿಸ್ಪೋಸಲ್ ಮಾಡಿದ್ಯಾರು ಅಂದ್ರೆ ಇಲ್ಲಿ ಸಾಕಷ್ಟು ಹದಿಮೂರು ಜನ ಆರೋಪಿಗಳಿದ್ದಾರೆ. ಹಾಗಾಗಿ ಅವರವರ ಪಾತ್ರ ಏನಾಗಿತ್ತು, ಅದಕ್ಕೆ ಸಂಬಂಧಪಟ್ಟಂತ ಸಾಕ್ಷ್ಯಾಧಾರಗಳು ಲಭ್ಯ ಆಗತ್ತಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ ಪರಿಶೀಲನೆಯನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ತಿರುವಂತದ್ದು. ಈಗಾಗಲೇ ಬೆಳಿಗ್ಗೆ ಅಂದ್ರೆ ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಪವಿತ್ರ ಗೌಡರನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೂ ಕೂಡ ರವಾನೆ ಮಾಡಲಾಗಿತ್ತು. ಅಲ್ಲಿ ಇರಿಸಿ ರಾತ್ರಿ ಕಳೆದ ನಂತರದಲ್ಲಿ ಈಗ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಅಂದ್ರೆ ಉಳಿದಂತ ಹನ್ನೆರಡು ಜನ ಆರೋಪಿಗಳೇನಿದ್ರು ಅಲ್ಲಿಗೆ ಕರೆ ತಂದು ಈಗ ಪವಿತ್ರ ಗೌಡರನ್ನ ಕೂಡ ತನಿಖಾಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದ ಒಳಪಡಿಸ್ತಾರೆ. ಅಂದ್ರೆ ಪ್ರಮುಖವಾಗಿ ಈ ಇಡೀ ಪ್ರಕರಣ ಪ್ರಾರಂಭ ಆಗೋದಕ್ಕೆ ಕಾರಣನೇ Pavithra Gowda. ಯಾಕಂದ್ರೆ ಆಕೆಗೆ ರೇಣುಕಾ ಸ್ವಾಮಿಯವರು ಈ ರೀತಿಯಾಗಿ ಒಂದು ಅಶ್ಲೀಲವಾದಂತಹ ಒಂದು ಮೆಸೇಜ್ ಅನ್ನ ಮಾಡಿದ್ರು. ಮೆಸೇಜ್ ಅನ್ನ ಮಾಡಿದ ಬಳಿಕವಾಗಿ ಅವರ ಆಪ್ತರಿಗೆ ವಿಚಾರವನ್ನ ತಿಳಿಸ್ತಾರೆ. ಇದಾದ ನಂತರ ದರ್ಶನ್ ಗಮನಕ್ಕೂ ಕೂಡ ವಿಚಾರ ಬಂದು ಅವರನ್ನ ಕಿಡ್ನಾಪ್ ಮಾಡಿ ನಂತರ ಹಲ್ಲೆ ಮಾಡಿ ಅದಾದ ನಂತರದಲ್ಲಿ ಅವರು ಸತ್ತ ನಂತರ ಬಾಡಿಯನ್ನ ಕೂಡ ಸದ್ಯಕ್ಕೆ ಡಿಸ್ಪೋಸಲ್ ಮಾಡಿರುವಂತದ್ದು. ಹಾಗಾಗಿ ಈ ಹಿಂದಿನಿಂದ ಎಲ್ಲೆಲ್ಲಿ ಈ ಒಂದು ಘಟನೆಗಳು ನಡೀತು ಆ ಘಟನಾ ಸ್ಥಳಕ್ಕೆ ಆರೋಪಿಗಳನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಕೂಡ ಮಾಡ್ತಾರೆ. ಅದರ ಜೊತೆಗೆ ಬಾಡಿಯನ್ನ ಡಿಸ್ಪೋಸಲ್ ಮಾಡೋದಕ್ಕೆ ಯಾರೆಲ್ಲ ಬಂದಿದ್ರು, ಯಾವ ಮಾದರಿಯಲ್ಲಿ ಬಾಡಿಯನ್ನ ಡಿಸ್ಪೋಸಲ್ ಮಾಡಿದ್ರು ಅನ್ನುವಂತಹ ಮಾಹಿತಿಯನ್ನ ಸ್ಪಾಟ್ಗೆ ಕರ್ಕೊಂಡು ಹೋಗಿ ಪೊಲೀಸರು ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಚಿತ್ರದುರ್ಗ ಸೇರಿದಂತೆ ಈ ರೇಣುಕಾ ಸ್ವಾಮಿಯನ್ನ ಸಾಕಷ್ಟು ವೆಪನ್ಗಳಿಂದಲೂ ಕೂಡ ಹೊಡೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿರುವಂಥದ್ದು. ಅಂದ್ರೆ ಇಲ್ಲಿ ಚಾಕು ಯೂಸ್ ಮಾಡಿಲ್ಲ ಅಂದ್ರೂ ಕೂಡ ಒಂದಿಷ್ಟು ಕಬ್ಬಿಣದ ರಾಡ್ಗಳನ್ನ ಕೂಡ ಬಳಸಿ ಹಲ್ಲೆನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗಿರುವಂಥ.
ಓಕೆ,
ಹಾಗಾಗಿ ವೆಪನ್ಗಳೆಲ್ಲವನ್ನ ಕೂಡ ಸೀಸ್ ಮಾಡುವಂತ ಕೆಲಸವನ್ನ ಕೂಡ ಇವತ್ತಿಂದ ಪೊಲೀಸರು ಮಾಡ್ತಾರೆ. ಅವಿನಾಶ್.
ಧನ್ಯವಾದ ರಾಚಪ್ಪ. ಏನೋ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದಷ್ಟು ಅಪ್ಡೇಟ್.